ನಮಸ್ಕಾರ. ನಾವು ನಿಮ್ಮ ಎಲ್ಲ ಕೃಷಿ ಸಮಸ್ಯೆಗಳಿಗೆ ಪರಿಹಾರ ನೀಡಬಲ್ಲ ಒಂದು ವಸ್ತುವಿನ ಬಗ್ಗೆ ಮಾತನಾಡೋಣ. ಜೈವಿಕ ಇದ್ದಿಲು, ಬಯೋಚಾರ್. ಜೈವಿಕ ಇದ್ದಿಲು ಇಂಗಾಲಭರಿತವಾದ ಹಗುರವಾದ ರಂಧ್ರಗಳಿರುವ ನೈಸರ್ಗಿಕ ವಸ್ತುವಾಗಿದೆ. ಇದನ್ನು ಕೊಯ್ಲಿನ ನಂತರದ ಉಳಿದ ತ್ಯಾಜ್ಯಗಳಾದ ಒಣಸಸ್ಯ, ಬೇರು ಇತ್ಯಾದಿ ಸುಡುವುದರಿಂದ ಮಾಡಬಹುದು. ಇದನ್ನು ಪೈರೋಲಿಸಿಸ್ ಎಂಬ ವಿಶೇಷ ವಿಧಾನದಿಂದ ತಯಾರಿಸುತ್ತೇವೆ. ಈಗ ನಾವು ಹೇಗೆ ನಮ್ಮ ಸಮಸ್ಯೆಗಳಿಗೆ ಜೈವಿಕ ಇದ್ದಿಲು ಪರಿಹಾರ ಒದಗಿಸಬಲ್ಲದು ಎಂದು ನೋಡೋಣ. ಮೊದಲನೆಯದಾಗಿ, ಈಗಿನ ಬದಲಾಗುತ್ತಿರುವ ಹವಾಮಾನ ಪರಿಸ್ಥಿತಿಯಲ್ಲಿ, ಎಂದರೆ ಕೆಲವೊಮ್ಮೆ ಹೆಚ್ಚು ಮಳೆ, ಇನ್ನು ಕೆಲವೊಮ್ಮೆ ಕಡಿಮೆ ಮಳೆಯಾಗುತ್ತಿರುವುದರಿಂದ ಮಣ್ಣಿನಲ್ಲಿ ತೇವಾಂಶ ಕಡಿಮೆಯಾಗುತ್ತಿದೆ. ಆದರೆ ಜೈವಿಕ ಇದ್ದಿಲಿನ ರಂಧ್ರಯುಕ್ತ ರಚನೆ ಮಣ್ಣಿನಲ್ಲಿ ನೀರಿನ ಅಂಶ ಹೆಚ್ಚಾಗಿ ಉಳಿಯುವಂತೆ ಮಾಡುತ್ತದೆ. ಅಂದರೆ ಕಡಿಮೆ ನೀರಿನಲ್ಲೂ ನಿಮ್ಮ ಬೆಳೆ ಬೆಳೆಯುತ್ತದೆ ಮತ್ತು ಬರಗಾಲದ ಸಮಯದಲ್ಲೂ ಮಣ್ಣು ಹೆಚ್ಚು ತೇವಾಂಶದಿಂದ ಕೂಡಿರುತ್ತದೆ. ಎರಡನೆಯದಾಗಿ, ಮಣ್ಣಿನ ಫಲವತ್ತತೆ ನಿರಂತರವಾಗಿ ಕಡಿಮೆಯಾಗುತ್ತಿದೆ. ಆದರೆ ಜೈವಿಕ ಇದ್ದಿಲನ್ನು ಬಳಸುವುದರಿಂದ ಮಣ್ಣಿನಲ್ಲಿ ಪೌಷ್ಟಿಕಾಂಶಗಳು ಹೆಚ್ಚು ಕಾಲ ಉಳಿಯುತ್ತದೆ. ಇದು ಗೊಬ್ಬರದ ಸಾಮರ್ಥ್ಯವನ್ನು ಹೆಚ್ಚಿಸುವುದಲ್ಲದೆ ಅನೇಕ ಸೂಕ್ಷ್ಮ ಜೀವಿಗಳಿಗೆ ಆಶ್ರಯ ನೀಡಿ ಮಣ್ಣಿನ ಗುಣಮಟ್ಟವನ್ನೂ ಹೆಚ್ಚಿಸುತ್ತದೆ. ಜೈವಿಕ ಇದ್ದಿಲು ಮಣ್ಣಿನ ರಚನೆಯನ್ನು ಉತ್ತಮಗೊಳಿಸುತ್ತದೆ ಮತ್ತು ಬೇರುಗಳು ಸುಲಭವಾಗಿ ಹರಡುವುದಕ್ಕೆ ಎಡೆಮಾಡಿಕೊಡುತ್ತದೆ. ಮೂರನೆಯದಾಗಿ, ಕೃಷಿ ಕಾರ್ಯವು ದುಬಾರಿಯಾಗುತ್ತಿದೆ, ಆದರೆ ಫಸಲು ಮಾತ್ರ ಅಷ್ಟೇ. ಜೈವಿಕ ಇದ್ದಿಲು ಮಣ್ಣಿನ ಫಲವತ್ತತೆಯನ್ನು ಶಾಶ್ವತವಾಗಿ ಸುಧಾರಿಸುತ್ತದೆ. ಇದರಿಂದ ಕೃಷಿ ಕೆಲಸದ ಖರ್ಚು ಕಡಿಮೆಯಾಗುತ್ತದೆ ಮತ್ತು ಉತ್ತಮ ಬೆಳೆ ದೊರೆತು ನಿಮ್ಮ ಆದಾಯ ಹೆಚ್ಚುತ್ತದೆ. ನಾಲ್ಕನೆಯದಾಗಿ, ಬೆಳೆಯನ್ನು ಸುಡುವುದರಿಂದಾಗುವ ಮಾಲಿನ್ಯ ಕಡಿಮೆಯಾಗುತ್ತದೆ. ಕೊಯ್ಲಿನ ನಂತರ ಉಳಿದ ತ್ಯಾಜ್ಯದಿಂದ ಜೈವಿಕ ಇದ್ದಿಲನ್ನು ಮಾಡಲಾಗುತ್ತದೆ. ಇದು ಬದಲಾಗುತ್ತಿರುವ ಹವಾಮಾನದಲ್ಲಿ ಒಂದು ಒಳ್ಳೆಯ ಹೆಜ್ಜೆಯಾಗಿದೆ. ಕಳೆದ ವರ್ಷ ಮಧ್ಯಪ್ರದೇಶ ಮತ್ತು ಗುಜರಾತಿನ ಅನೇಕ ರೈತರು ನಮ್ಮ ಸಹಭಾಗಿತ್ವದಲ್ಲಿ ಜೈವಿಕ ಇದ್ದಿಲನ್ನು ಅಳವಡಿಸಿಕೊಂಡಿದ್ದರು. ಅವರ ಫಸಲು ಸರಾಸರಿ ಶೇಕಡ ಮೂವತ್ತೆರಡರಷ್ಟು ಮತ್ತು ಇಪ್ಪತ್ತೈದರಷ್ಟು ಹೆಚ್ಚಾಗಿತ್ತು. ಅವರಿಂದ ನಾವು ಅವರ ಅನುಭವವನ್ನು ಕೇಳಿ ತಿಳಿಯೋಣ.
ನಾವು ಮುಂದಿನ ವಿಡಿಯೋದಲ್ಲಿ ನೀವು ಹೇಗೆ ಜೈವಿಕ ಇದ್ದಿಲನ್ನು ಬಳಸಬಹುದು ಎನ್ನುವುದನ್ನು ತಿಳಿದುಕೊಳ್ಳೋಣ. ಜೈವಿಕ ಇದ್ದಿಲಿನ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ನ ಹಾರ್ಟಿಕಲ್ಚರ್ ಬಯೋಚಾರ್ ಚಾನೆಲ್ ಅನ್ನು ವೀಕ್ಷಿಸಿ ಅಥವಾ ನಿಮ್ಮನ್ನು ಭೇಟಿಯಾಗಲು ಬಂದ heartfulness ಸ್ವಯಂ ಸೇವಕರನ್ನು ಸಂಪರ್ಕಿಸಿ. ಧನ್ಯವಾದಗಳು.